ಏ ಕಮಲಕ್ಕ, ನಿತ್ಕೊಳ.
ಸರೋಜಿ, ಕೆಲ್ಸ ಎಲ್ಲ ಆತ ಇಷ್ಟ ಜಲ್ದಿ?
ಹ್ಞೂ, ನಾನೆಲ್ಲ ಚೊಡವು ಗೆಡಿ ಕೊಟ್ಟು ಬಂದೆ, ನಿಂದಿನ ಆಗಿಲ್ಲ.
ಅಲ್ಲ, ನಂದು ಆತ್ ಬಿಡು, ನಿಂದ ಇಷ್ಟ ಜಲ್ದಿಗೆ ತಲಾದ ಆಶ್ಚರ್ಯ. ಅಲ್ಲಿ ಇವತ್ತು ಚೊಡವಾಗ ಏನು ಹೋಳ್ಗಿ ಮಾಡಿ ಎಡಿ ಹಿಡದೆ, ನದ ರೊಟ್ಟಿ ಮಾಡಿ ಎಡಿ ಹಿಡ್ದೆ?
ಅಯ್ಯ ಕಮಲಕ್ಕ, ನೀನು ಬಾರಿ ಬಿಡವ. ಇವತ್ತು ಏನ್ ನಾನು ಹೋಳಿಗೆ ಮಾಡ್ಲಾರ್ದಂಗ ರೊಟ್ಟಿ ಮಾಡಿ ಎಡಿ ಹಿಡಿತಾನೇನು? ರೊಟ್ಟಿ ಮಾಡ್ತಾರೆ ಇವತ್ತು, ಹೋಳಿಗೆ ಮಾಡ್ತಾಗ ನಾನೆಲ್ಲ ದೌಡೆದಿದ್ ಮುಂಜಾನೆ 5 ಗಂಟೆಗೆ ಎದ್ದಿದ್ ನಾನು.
ಅಯ್ಯ, ಸುಮ್ಮನೆ ಅಂದ್ ಬಿಡ ಸರೋಜಿ, ನಾನು ಸಿಟ್ಟ್ಯಾಕಕ್ಕಿ. ಬಾ ಕುಂದ್ರ ಇಲ್ಲೇ, ನಂದು ಆತವ ಕೆಲ್ಸ ಎಲ್ಲ.
ಕಮಲಕ್ಕ, ಹೋಳಿಗೆ ಆದ್ವಾ?
ಅಯ್ಯ ದಬ್ರಿ, ಏನ್ ಬೆಳಗ್ ಬೆಳಗ್ಗೆನ ಬಂದ್ಬಿಟ್ಟಿ?
ಅಲ್ಲ, ಯಾವಾಗ್ಲೂ ದಬ್ರಿ ಹಿಡ್ಕೊಂಬರನ್, ಇವತ್ತೇನ್ ಬಾಕ್ಸ್ ಹಿಡ್ಕೊಂಬಂದಿಯಾ? ಬಾಯ್ ನೋಡೋಣ ಒಂದಿಟ್ಟು.
ಯಾವಾಗಾರ ನೋಡು ದಬ್ರಿ ಹಿಡ್ಕೊಂಬರೋನು, ಇವತ್ತೇನು ಈ ಡಬ್ಬಿ ಹಿಡ್ಕೊಂಬಂದಿದಿ? ಇನ್ಮೇಲೆ ಡಬ್ಬಿ ರೋಗ್ ಡಬ್ಬಕ್ಕಿ ನೋಡ್ ನೀನು.
ಏ ಅಕ್ಕ, ಒಂದಿಟ್ ಸಾರ್ ಇದ್ರ ಹಾಕ ಇವ ಹೋಳ್ಗಿ ಸಾರು. ಸಾರ ಕಸ್ಕೆನಕ್ಕ ಡಬ್ಬಿ ತಗೊಂಬಂದ ನಾನು.
ಅಯ್ಯೋ ಕಮಲಕ್ಕ!
ಯಾಕೆ ಸರೋಜಿ, ಏನಾತ ಹಂಗ ಒದ್ರಕತ್ತಿಯಲ್ಲ? ಇಲ್ಲೇ ಅದಾನ, ಏನಾತ ಹೇಳ.
ಅಯ್ಯೋ ಕಮಲಕ್ಕ, ಇದು ನನ್ ಡಬ್ಬಿ, ನಮ್ಮ ಮನೆದು ಸ್ಟೀಲಿನ ಡಬ್ಬಿ. ನಾನೆಲ್ಲ ಐರಣೆ ಮಾಡ್ತಾ ಕಳ್ಕೊಂಡಿದ್ನಲ್ಲ, ಅದು ಇದು. ಈ ಬಾಡಿನ ಹತ್ರ ಹೆಂಗ್ ಬಂತಿದು ಡಬ್ಬಿ?
ಅಯ್ಯ ಸರೋಜ ಕಡ, ಇದನ್ನ ನನಗೆ ಕಮಲಕ್ಕನ ಕೊಟ್ಟದ್ದು.
ಏಯ್ ಬಾಡ್ಯ, ನಾನೇ ಯಾವಾಗ ಕೊಟ್ಟ ನಿನಗೆ? ಈ ಸ್ಟೀಲಿನ ಡಬ್ಬಿನ ನನ್ನ ಹೆಸರು ಯಾಕೆ ಹೇಳಕತ್ತೀರಿ? ಆ ನಿನ್ ಮುಸುಡಿ ನೋಡಕತ್ತಿರೋದ ಇವತ್ ನಾನು.
ಏ ಕಮಲಕ್ಕ, ನೀನಂದ್ರ ನೀನ ಅಲ್ಲೇ ಯವ್ವ, ನಿನ್ ಮಗ ಚಿಂಪೆ ಕೊಟ್ಟದ್ದ ಮೊನ್ನೆ.
ಕಮಲಕ್ಕ, ನಿನಗೆ ಮೊನ್ನೆ ನಾನು ಹೇಳಲಿಲ್ಲ, ಇದು ನಿನ್ ಮಗಂದ ಕೆಲ್ಸ ಅಂದ್ರ ನಿನ್ ಮಗನ ಹೆಸರು ಹೇಳಿದ್ದಕ್ಕೆ ಹಂಗ ನಿನ್ ಮಗಳ ಕಳ್ದಳ ಅಂದಿ ನೋಡೀಗ. ನನಗೆ ಗೊತ್ತಿತ್ತಿದ್ದು ನಿನ್ ಮಗಂದ ಕೆಲ್ಸ ಅಂತ. ನಾನು ಅವತ್ತು ಗೋಮೂತ್ರ ಕುಡಿಸ್ತೆ ಅನ್ನೋ ಸಿಟ್ಟಿಗೆ ಹಿಂಗ್ ಮಾಡ್ಯಾನ ಅವನು. ನಿನ್ ಮಗನ್ ಮಾತ್ರ ಸುಮ್ ಬಿಡೋದಲ್ಲ ನಾನು. ಏಯ್ ದಬ್ರಿ, ತಂಬ ಇಲ್ಲ, ಅದು ನಂದದು ಸ್ಟೀಲಿನ ಡಬ್ಬಿ. ಈಕಿ ಮಗ ಅಲ್ಲ, ನನ್ ಡಬ್ಬಿ ಕದ್ದು ನಿನ್ ಕೊಟ್ಟ ಅವ್ನ್ ಭಡೆ. ಬರ್ಲಿ, ಅವನ್ಗೂ ಮಾಡ್ತಾನೆ. ಈಗ ತಂಬ ಇಲ್ಲ ನಂದದು ಡಬ್ಬಿ, 100 ರೂಪಾಯಿ ಕೊಟ್ಟು ತಗೊಂಡಿದ್ದೆ ನಾನು.
ಕೊಡಲ್ರಿ ಅಕ್ಕಾರ, ಯಾಕ್ರಿ ಕೊಡ್ಬೇಕು? ಒಂದ್ಸಲಿ ನಮ್ಮ ಹತ್ರ ಬಂತು ಏನಾರ ವಸ್ತು ಅಂದ್ರೆ ಮುಗೀತ್ ನೋಡ್ರಿ, ನಾವ್ ಅದನ್ನ ವಾಪಸ್ ಕೊಡೋದಿಲ್ಲ. ನೀವೇನ್ರಿ ಅಕ್ಕಾರ ಭಿಕ್ಷುಕ್ರ ಕೈಯಾಗಿರೋ ಕಸ್ಕಂತೀರಲ್ಲ? ಅಯ್ಯಯ್ಯ, ನೀವೇನ್ ತರದಿರಿ?
ಯಪ್ಪ ದಬ್ರಿ, ನನ್ನ ಮಗ ಮಾಡಿರೋ ತಪ್ಪಿಗೆ ನಾನು ಇಕ್ಕಿ ಹತ್ರ ಅನಿಸ್ಕೋಬೇಕಾಗೈತಿ. ಕೊಟ್ ಬಿಡಪ್ಪ, ನಾನು ನೀನು ಹೊಸದೊಂದು ಸ್ಟೀಲಿನ ಡಬ್ಬಿ ಕೊಡಿಸ್ತಾನಂತ. ಆಕಿ ಡಬ್ಬಿ ಇಕ್ಕಿ ಕೊಡ ಯಪ್ಪ ಅತ್ಲಾಗ.
ಇಲ್ರಿ ಅಕ್ಕಾರ, ನಾನ್ ಕೊಡೋದಿಲ್ಲ ನೋಡ್ರಿ. ಇದು ನನಗ್ ಬಂದಿರೋ ಡಬ್ಬಿ, ನಾನಂತೂ ಬಿಡೋದಿಲ್ಲ, ನಾನು ಕೊಡೋದು ಇಲ್ಲ.
ಏ ಸರೋಜಿ, ನಿನಗೆ ನಾನು ಬೇರೆ ಕೊಡಿಸ್ತಾನ ಬಿಡ ಯವ್ವ, 100 ರೂಪಾಯಿ ಕೊಟ್ಟು.
ಕಮಲಕ್ಕ, ಅದು 100 ರೂಪಾಯಿ ಕೊಟ್ಟು ನಮ್ಮವ್ ನನಗೆ ಕೊಡ್ಸಿದ್ದು. ನನ್ಗೆ ಗೊತ್ತಿಲ್ಲ, ನನಗೆ ಅದೇ ಡಬ್ಬೆ ಬೇಕು. ಅದು ನಮ್ಮವ್ ಕೊಡ್ಸಿರೋ ಡಬ್ಬಿ ನಾನು ಬಿಟ್ಕೊಡೋದಿಲ್ಲಕ್ಕ. ನನಗೆ ಗೊತ್ತಿಲ್ಲ, ಅವನ ಹತ್ರ ಹೆಂಗ್ ಕೊಡಿಸ್ತೀಯೋ ಗೊತ್ತಿಲ್ಲ, ನನಗೆ ಅದೇ ಡಬ್ಬಿನೇ ಬೇಕೀಗ.
ಥೂ, ನಾನ್ ಇಲ್ಲಿ ಇವ್ರ ಮನ್ಯಾಗ ಭಿಕ್ಷೆ ಬೇಡ ಸಾರಿಸ್ಕನ ಅಂತ ಬಂದ್ರ ಇವ್ರು ನನ್ನ ಹತ್ರ ನೋಡ್ ನನ್ ಕೈಗಿರೋ ಡಬ್ಬಿನ ಕಸ್ಕನಕತ್ತಾರ. ಈ ಎಂತ ಜನಾನ ಏನ ಇವ್ರು. ಸಾರು ಬೇಡ ಏನು ಬೇಡ, ಸರಿ ನಾನು ಒಕ್ಕನಿ.
ಏ ದಬರಿ, ನನ್ ಡಬ್ಬಿ ಕೊಟ್ಟೋಗ್ ನೀನ್ ಎಲ್ಲರ.
ಹಾಳಾಗಿ ನಿತ್ಕ.
ಹೋಗ್ರಿ ಅಕ್ಕಾರ, ನಾನು ಕೊಡೋದಿಲ್ಲ, ನಾನು ಹೋಗಾನಿ.
ಏ ದಬರಿ, ನಿತ್ಕಳ, ಹಂಗ ಓಡೋಕಿಯಲ್ಲ.
ಥೂ, ಇದೇನ್ ಎಂತ ದೇವ ಭಿಕ್ಷುಕ ನಿಂದ ಯಾ ನಮ್ನಿ ಊರುಂಟತಲ್ಲ ಇದು. ಥೂ ನಿನ್ನ. ಏ ಸರೋಜಿ ನಿಲ್ಲೇ, ನಾನು ಹೊಸದ್ ಕೊಡಿಸ್ತೇನೆ ನಿನಗೆ.
ಏ ದಬರಿ ನಿಲ್ಲ, ಯಾ ನಮ್ನಿ ಓಡಂಟಿಯಲ್ಲ, ನನ್ ಡಬ್ಬಿ ಕೊಟ್ಟೋಗ.
ಥೂ, ಈ ಹುಡುಗಿ ನೋಡಿ ತಿಪ್ಪ್ಯಾಗೆಲ್ಲ ಹೋಗತಿ ಅವನ ಹಿಂದಿಂದ. ಬ್ಯಾರೆ ಡಬ್ಬಿ ಕೊಡಿಸ್ತೀನಿ ಅಂದ್ರೆ ಬಿಡೋದಿಲ್ಲ ನೋಡ. ಭಿಕ್ಷುಕ ತಗೊಂಡ್ರ ಡಬ್ಬಿಗೆ ಯಾ ನಮ್ನಿ ಬೆನ್ನ ಹತ್ತೈತಿ. ಆ ಸೈಗೇಡಿ.
ಕೊಡ ನನ್ ಡಬ್ಬಿನ, ಯಾ ನಮ್ನಿ ಓಡಂಟಿಯಲ್ಲ, ಕೊಟ್ಟೋಗ್ ನೀನ್ ಎಲ್ಲರ ಹಾಳಾಗೋಗ್, ಕೊಟ್ ನನ್ ಡಬ್ಬಿನ.
ಥೂ, ನೀವೇನ್ರಿ ಅಕ್ಕಾರ ಒಳ್ಳೆ ನನ್ನ ಹಿಂದ್ ನಾಯಿ ಗತಿ ಹುಡ್ಕ್ಯಂತ ಬಂದಿರಲ್ಲ, ಒಳ್ಳೆ ನಾಯಿ ಬೆನ್ನ ಹತ್ತಂಗಾಗೈತ್ ನೋಡ್ ನನಗಂತೂ ಅತ್ಲಾಗ.
ನನಗ ನಾಯಿ ಅಂತೀಯನ? ಹುಚ್ಚ ನಾಯಿ ನೀನ. ಆ ಅದ್ ಯಾವ್ದೋ ಸಣ್ಣ ಹುಡುಗ ಕೊಡ್ತಂತ ಇನ್ ಇಸ್ಕೊಂಡ್ಬಿಟ್ನಂತ. ಮಂದಿ ಡಬ್ಬಿ ಇಸ್ಕೊಳಕ್ ನಾಚಿಕೆಗಲ್ಲೇನ? ನನ್ ಡಬ್ಬಿ ಇಸ್ಕೊಂಡ್ ಓಡಂಟಿದಿ ನೀನು, ಹುಚ್ಚ ನಾಯಿ ನೀನು. ಕರೆ ಮಕದನ ಕರೆ ಮುಸುಡನ.
ಏ ಸರೋಜಿ, ಮಂದೆಲ್ಲ ನೋಡಕತ್ತಾರ ನೋಡಿ, ನಗಕತ್ತಾರ. ನೀವು ಮಾಡೋದ್ ನೋಡಿ. ಎಲ್ಲಿವರೆಗೂ ಓಡ್ ಬಂದಿ ನೋಡ. ಅವನು ತಿಪ್ಪೆ ಬಂದಾನ, ನೀನು ಅವನ ಜೊತೆ ತಿಪ್ಪಿಗೆ ಬಂದಿದಿ. ಅವನು ಬಿಡುವತ್ಲಾಗ ಅವ್ನು ಎಲ್ಲೆಲ್ಲಿ ತಗೊಂಡೋಗಿ ಏನೇನ್ ಮಾಡಿರ್ತಾನ ಡಬ್ಬ್ಯಾಗ. ನಾನು ನೀನು ಬ್ಯಾರೆ ಕೊಡಿಸ್ತಾನ ಬಾರೇವ್ವ, ನನ್ನ ಮಗ ಮಾಡಿರೋ ತಪ್ಪಿಗೆ ನಾ ಕೊಡಿಸ್ತೇನೆ ಅಂದ್ರೆ ಬಿಡಕತ್ತಿಲ್ಲಲ್ಲೇ ನೀನು.
ನೀನ್ ಮಾತಾಡ್ಬೇಡ, ಸುಮ್ನಿರು ಕಮಲಕ್ಕ. ನನಗಂತೂ ನನ್ ಡಬ್ಬಿ ಬೇಕಂದ್ರೆ ಬೇಕಷ್ಟ.
ನಾ ಕೊಡೋದಿಲ್ರಿ ಅಕ್ಕಾರ. ರೀ ಅಕ್ಕಾರ, ನಾನು ಇದ್ರಾಗ ಎಷ್ಟು ಮನಿ ಅನ್ನ ಸಾರು ಮೀನಾ ಮೊಟ್ಟೆ ಹಾಕಿಸ್ಕೊಂಬಂದ ನೀನ್ ಗೊತ್ತೇನ್ರಿ? 3 ದಿನದಿಂದ ಏನೇನೆಲ್ಲ ಮಾಡೇನ್ ಗೊತ್ತೇನ್ರಿ? ನೀವೇನ್ರಿ ಅಕ್ಕಾರ ಇದ ಡಬ್ಬ ಬೇಕಂತೀರಿ?
ನನಗ್ ಬೇಕಂದ್ರೆ ಬೇಕು, ಡಬ್ಬಿ ಕೊಡು ಅಷ್ಟ ನೀನು.
ಏನ್ರಿ ಅಕ್ಕಾರ ನೀವ್ ಏನ್ ನಮ್ನಿ ಮಾಡ್ತೀರಲ್ಲ? ನಾಳೆ ಅಲ್ಲಿ ಜಾತ್ರೆಗ್ ಒಂದ್ ವಾರ ಕುಂದಿರ್ತಂತಡ್ರಿ ಭಿಕ್ಷೆ ಬಡಕ, ಬೆಜ್ಜಾನ್ ಕಲೆಕ್ಷನ್ ಆಕತ್ತಲ್ಲಿ. ಅದ್ರಾಗ 100 ರೂಪಾಯಿ ಕೊಡ್ತಾನ, ನಾನು ತಗೋ ಹೋಗ್ರಿ. ನನ್ನ ರೊಕ್ಕದಾಗ ಒಂದ್ ಡಬ್ಬಿ ತಗೋ ಹೋಗ್ರಿ ನೀವು.
ಭಿಕ್ಷುಕನ್ ಕೈಯಾಗ ಭಿಕ್ಷೆ ತಗೋಣ ಅಂತ ಕರ್ಮ್ ಬಂದಿಲ್ಲ ನನಗೆ. ನನಗ್ ನನ್ ಡಬ್ಬಿ ಕೊಡು ಅಷ್ಟ.
ಯಪ್ಪ ದಬ್ರಿ, ಕೊಟ್ಬಿಡಪ್ಪ ಅತ್ಲಾಗ ಅಕ್ಕಿ ಡಬ್ಬಿನ. ಹೋಗ್ಲಿ, ಹಾಳಾಗ್ ಹೋಗ್ಲಿ, ಅಕ್ಕಿದು ಹಿಡ್ದದ್ದ ಹಠ ಏನ್ ಮಾಡ್ದೈತಿ ಕೊಡಪ್ಪ, ನಾನ ನಿನಗೆ ಬೇರೆ ಹೊಸ ಡಬ್ಬಿ ಕೊಡಿಸ್ತಾನಂತ.
ಡಬ್ಬಾಟ ಅಲ್ಲ, ನನ್ ಟವಲು ಕೊಡು.
ಯಾ ಟವಲ್ ರೀ ಅಕ್ಕಾರ? ನಿಮ್ದು ಯಾ ಟವಲ್ ಐತ್ ನನ್ನ ಹತ್ರ?
ಈಕಿ ಮಗ ನನ್ ಡಬ್ಬಿ ಜೊತೆಗೆ ಟವಲು ಕದ್ದದ್ದ, ಆ ಟವಲು ನಿನಗ ಕೊಟ್ಟಿರ್ತಾನ, ಟವಲ್ ಕೊಡು ಮರ್ಯಾದಿಂದ.
ಅಕ್ಕಾರ ಯಾ ಟವಲು ಗಿವಲು ಕೊಟ್ಟಿಲ್ಲ ನನ್ನ ಹತ್ರ, ಯಾ ಟವಲು ಇಲ್ಲ. ನಂದ ಐತ್ ಬಿಡ್ರಿ, ಕೊಡ್ತಾನಂತತ್ಲಾಗ ತಗೊಂಡೋಗ್ಬಿಡ್ರಿ ನಂದ ಟವಲ್. ಇನ್ನು ಏನೇನ್ ಬೇಕು ಹೇಳ್ರಿ. ನನ್ನ ಹತ್ರ ಒಂದ್ 4 ತಟ್ಟೆ ಅದಾವ ತೂತ್ ಬಿದ್ರು, ಅವನು ಕೊಡ್ಲೇನ್ರಿ? ತಗೊಂಡೋಗ್ಬಿಡ್ರಿ ಅವನು. ಇಲ್ಲಾಂದ್ರೆ ನೀವು ಬಂದ್ಬಿಡ್ರಿ ನನ್ನ ಜೊತೆಗೆ ಭಿಕ್ಷೆ ಬೇಡಿಕೆ ಅಂತ ಹೋಗೋಣ ಅಂತತ್ಲಾಗ.
ಡಬರಿ, ಹೆಚ್ಚಿಗೆ ಮಾತಾಡ್ಬೇಡ. ನನ್ ಡಬ್ಬಿ ಜೊತೆ ನನ್ ಟವಲು ಕೊಟ್ಟಣ, ಟವಲು ಕೊಡು ನೀನು.
ಥೂ, ನಾವ ಭಿಕ್ಷುಕರು ಮುಂದ್ ಹೋಗ್ರಿ ಅಂದ್ರೆ ಒಂದ ಮಾತಿಗೆ ಮುಂದ್ ಹೋಕವಿ. ಎಮ್ ನೋಡಿ ಯಾ ನಮ್ನಿ ನಾಯಿ ಬೆನ್ನತ್ಕೊಂಬಂದಂಗ್ ಬೆನ್ನತ್ಕೊಂಬಂದಳ ನನ್ನ ಹಿಂದಿದ್ದು ಒಂದ್ ಡಬ್ಬಿ ಸಲುವಾಗಿನ. ಅಯ್ಯ, ತಗಳ್ರಿ ಅಕ್ಕಾರ, ನಿಮ್ ಡಬ್ಬಿ ಕೊಟ್ಟ ನೋಡ್ರಿ, ತಗಳ್ರಿ ನಿಮ್ ಡಬ್ಬಿನ.
ಮತ್ ಟವಲ್ ಯಾವಾಗ ಕೊಡ್ತಿದಿ?
ಥೂ ಸರೋಜಿ, ಅವ್ನ ಟವಲ್ನ್ಯಾಗ ಮಕ್ಕ ಮೈ ಎಲ್ಲ ಒರೆಸ್ಕೊಂಡಿರ್ತಾನ. ನೀನು ಯಾಕೆ ಯವ್ವ, ನಾನು ಹೊಸ ಟವಲ್ ಕೊಡಿಸ್ತಾನಂತ ಬಿಡೆ ಯವ್ವ. ಅವ್ನಿಗೆ ಏನ್ ಬೆನ್ನ ಹತ್ತಿ ಬಿಟ್ಟಿದಿ ಅಸಹ್ಯ. ಮಂದೆಲ್ಲ ನಗಕತ್ತಾರ ನೋಡಿ ನೀನ್ ಮಾಡೋದ್ ನೋಡಿ.
ನೀವರ ಬುದ್ಧಿ ಹೇಳ್ರಿ ಕಮಲಕ್ಕರ ಇವ್ರಿಗೆ. ನಾನು ಒಳ್ಳೆ ನಿಮ್ಮ ಮನಿಗ್ ಬಂದ್ ನೋಡ್ರಿ ಇವತ್ತು ಸಾರ ಕಸ್ ಕೇಳಕ ಹೊಕ್ಕಂತಾಗಿರಿ. ನಾನು ಡಬ್ಬಿ ಕೊಟ್ನಲ್ ಮತ್ತೆ ನಿಮ್ಮ ಹತ್ರ ನಿಂತ್ಕೊಂಡ್ ಮಾತಾಡೋದು.
ಕಮಲಕ್ಕ, ನಿನ್ ಮಗನ್ ಮಾತ್ರ ಸುಮ್ ಬಿಡೋದಿಲ್ಲ ನಾನು. ನನ್ ಡಬ್ಬಿನ ಹೆಂಗ ಆ ಡಬ್ಬಿ ಕೊಟ್ಟ ನೋಡ ಅವನು. ಆ ಬರ್ಲಿ, ಇವತ್ತು ಮನೆಗ್ ನಾನ ಬರ್ತಾನೆ.
ಅಲ್ಲಲ್ಲೇ ಆತು, ನನ್ನ ಮಗ ಏನ ಕೊಟ್ಟ ಮುಗೀತು, ಆತು ಬಿಡು ಅತ್ಲಾಗ. ನೀನ್ ಯಾಕ್ಲೆ ಅವನಿಂದ ದಬ್ರಿಯಿಂದ ಬೆನ್ನ ಹತ್ತಿ ನಾನು ಡಬ್ಬಿ ಕೊಡು ಡಬ್ಬಿ ಕೊಡು ಅಂತ ಮಂದೆಲ್ಲ ನಗಕತ್ತಾರ ನೋಡು. ಅವ್ನು ಏನೇನ್ ಮಾಡಿರ್ತಾನ ಆ ಡಬ್ಬ್ಯಾಗ? ಭಿಕ್ಷುಕನ ಕೈಯಾಗಿಂದ ಡಬ್ಬಿ ಕಸ್ಕಂದಿಯಲ್ಲೇ ನೀನು, ಬುದ್ಧಿಲ್ಲೇನೆ ನಿನಗೆ?
ನೀ ಸುಮ್ಮನಿರು ಕಮಲಕ್ಕ, ನನಗೆ ಎಂತ ಹೊಟ್ಟುರಿಯೋದಿಲ್ಲ. ನನ್ನ ಹತ್ರ ಇರೋದ ಒಂದು ಸ್ಟೀಲಿನ ಡಬ್ಬಿ, ಅದು ಮನ್ ನಮ್ಮವ್ ಕೊಡ್ಸೆಗಳು ಹೊಸಾದೇನು, ಅದನ್ನ ತಗೊಂಡು ಭಿಕ್ಷೆ ಬೇಡಕೊಂಟಾನ, ಹೊಟ್ಟುರಿಯೋದಿಲ್ಲ. ನಾನೇನ್ ಇದನ್ನ ಡಬ್ಬಿ ಯೂಸ್ ಮಾಡೋದಿಲ್ಲ, ನಾನು ಅಲ್ಲೇ ಮನ್ಯಾಗ ಬಿದ್ದಿರ್ಲಿ ಇದು ಮೂಲ್ಯಾಗ. ನಾನಂತೂ ಈ ಡಬ್ಬಿ ಏನು ಉಪಯೋಗಿಸೋದಿಲ್ಲ. ಹಂಗ ನೀನು ಬಿಡೋದಿಲ್ಲವ ಕಮಲಕ್ಕ. ನಾನು ನನಗೂ 100 ರೂಪಾಯಿ ಕೊಟ್ಟು ಬೇರೆ ಡಬ್ಬಿ ಕೊಡಿಸ್ಬೇಕು ನೀನು. ನಾನೇನ್ ಈ ಭಿಕ್ಷುಕ ಉಪಯೋಗಿಸಿರೋ ಡಬ್ಬಿ ಉಪಯೋಗಿಸ್ತೀನಿ ಅಂತ ಮಾಡಿಯಾ? ಅಯ್ಯೋ, ನಾನ್ ಹೆಂಗ ಅವ್ನ ಕೈಯಾಗ ಡಬ್ಬಿ ಕಸ್ಕಂದೆ, ಹಂಗ ನಿನ್ನ ಹತ್ರನೂ ಬಿಡೋದಿಲ್ಲ. ನನಗೆ 100 ರೂಪಾಯಿ ಕೊಟ್ಟು ಹೊಸ ಡಬ್ಬಿನಾರ ಕೊಡಿಸಿಲ್ಲ, 100 ರೂಪಾಯಿನಾರ ಕೊಡು.
ಮತ್ ನಾನು ನಿನ್ಗೆ ಹೊಸ ಬಾಕ್ಸ್ ಕೊಡ್ಸ್ಬೇಕ? ಅವನ ಹತ್ರ ಕಸ್ಕಂದೆಲ್ಲ ಡಬ್ಬಿನ ಮತ್ತೆ ಯಾಕ ಕೊಡ್ಸ್ಬೇಕ ನಾನು?
ಆ 100 ಮಂದಿ ಎಂಜಲ ಉಂಡಿರ್ತಾನೆ ಈ ಡಬ್ಬ್ಯಾಗ. ಈ ಡಬ್ಬಿ ನಾನ್ ಮತ್ತೆ ಉಪಯೋಗಿಸ್ಬೇಕ? ನನಗೆ ಗೊತ್ತಿಲ್ಲ, ನನಗೆ ಹೊಸ ಡಬ್ಬೆ ಬೇಕು.
ಯವ್ವ ನಡಿಯವ್ವ ತಾಯಿ, ಮನಿ ಹೋಗಾನ. ಮೊನ್ನೆ ಮುನ್ನೋಡ್ ನಗಾಕತ್ತಾರ.
ಅಂತೂ ಈ ಡಬ್ಬಿನೂ ಸಿಕ್ತ. ಈಗ ಹೆಂಗಾರ ಮಾಡಿ ಕಮಲಕ್ನ ಹತ್ರ ಹೊಡೆದಾಡಿ ಇನ್ನೊಂದು ಹೊಸ ಡಬ್ಬಿ ಇಸ್ಕಂತಾನೆ. ಯಾವ ಡಬ್ಬಿ ಅದಪ್ಪ ಸ್ಟೀಲಿನ ಡಬ್ಬಿ ಮನ್ಯಾಗ. ಈ ವಿಡಿಯೋನ ಪೂರ ನೋಡಿದವರು ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.